ಸ್ನೇಹಿತರೆ, ಸತ್ಯಯುಗಕ್ಕೆ ಸಮನಾದ ಯುಗ ಇಲ್ಲ, ವೇದಗಳಿಗೆ ಸಮಾನಾದ ವಿಜ್ಞಾನವಿಲ್ಲ, ಗಂಗೆಯಂತಹ ನದಿ ಮತ್ತೊಂದಿಲ್ಲ ಎಂಬಂತೆ ಕಾರ್ತಿಕ ಮಾಸಕ್ಕೆ ಸರಿಸಮಾನಾದ ಮಾಸ ಇಲ್ಲ ಅಂತಾನೆ ಹೇಳಬಹುದು. ಕಾರ್ತಿಕ ಮಾಸ ಶಿವನಿಗೆ ಬಹುಪ್ರಿಯವಾದ ಮಾಸ. ಈ ಮಾಸದಲ್ಲಿ ಎಲ್ಲ ಭಕ್ತರು ಈಶ್ವರನ ನಾಮಸ್ಮರಣೆಯನ್ನು ಮಾಡ್ತಾರೆ. ಹಾಗೆ ಮಹಾವಿಷ್ಣುವಿನ ಪೂಜೆಗೂ ಕೂಡ ಅಷ್ಟೇ ಮಹತ್ವದ ಸ್ಥಾನ ಈ ಮಾಸದಲ್ಲಿ ನೀಡಲಾಗಿದೆ. ದೇವಾನು ದೇವತೆಗಳಿಗೆ ಬಹಳ ಇಷ್ಟವಾದ ಈ ಮಾಸದಲ್ಲಿ ಭಕ್ತರು ಮಾಡುವ ಭಕ್ತಿಪೂರ್ವಕ ಆಚರಣೆಗಳಿಗೆ ವಿಶೇಷವಾದ ಫಲ ಸಿಗುತ್ತೆ. ಈ ಮಾಸದಲ್ಲಿ ಮಹಿಳೆಯರು ಪಾಡ್ಯಮಿ, ಚೌತಿ, ಪೌರ್ಣಮಿ, ಚತುರ್ದಶಿ, ಏಕಾದಶಿ ಮತ್ತು ದ್ವಾದಶಿ ತಿಥಿಗಳಂದು ಶಿವ ಪಾರ್ವತಿಯರ ಆಶೀರ್ವಾದಕ್ಕಾಗಿ ವಿಶೇಷ ಪೂಜೆಯನ್ನು ಮಾಡ್ತಾರೆ. ರುದ್ರಾಭಿಷೇಕಗಳು, ರುದ್ರ ಪೂಜೆಗಳು, ಲಕ್ಷ ಬಿಲ್ವದಳಗಳೊಂದಿಗೆ ಪೂಜೆಗಳು, ದೇವಿಯರಿಗೆ ಲಕ್ಷ ಕುಂಕುಮಾರ್ಚನೆ ಕೂಡ ನಡೆಯಲಾಗುತ್ತೆ. ಈ ಪೂಜೆಗಳು ದೇಶದ ವಿವಿಧ ದೇವಸ್ಥಾನಗಳಲ್ಲೂ ಕೂಡ ನೆರವೇರುತ್ತೆ. ತನ್ನನ್ನು ಆರಾಧಿಸುವ ಭಕ್ತರಿಗೆ ಸದಾಶಿವನು ಸಕಲ ಸಂತೋಷ ಸಂಪತ್ತನ್ನು ನೀಡ್ತಾನೆ. ಆದ್ದರಿಂದಲೇ ಭಗವಂತನಿಗೆ ಅಶುತೋಷ ಎನ್ನುವ ಬಿರುದು ಕೂಡ ಸಿಕ್ಕಿದೆ. ಹಿಂದೆ ನೈಮಿಷಾರಣ್ಯ ಆಶ್ರಮದಲ್ಲಿ ಸೂತ ಮಹಾಮುನಿಯು ಶೌನಕಾದಿ ಮಹಾಮುನಿಗಳಿಗೆ ಕಾರ್ತೀಕ ಮಾಸದ ವ್ರತದ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಕಾರ್ತೀಕ ಮಾಸವು ಮನುಷ್ಯನಲ್ಲಿ ಕೋಪ, ಅಹಂಕಾರ ಇನ್ನಿತರ ಸಮಸ್ಯೆಗಳನ್ನು ತೆಗೆದುಹಾಕಿ ಮೋಕ್ಷವನ್ನು ನೀಡಲು ಸಹಕಾರವಾಗುತ್ತೆ. ಶ್ರೀ ಮಹಾವಿಷ್ಣುವು ಪಾಲಕದಲ್ಲಿ ಆದಿಶೇಷನ ಅಂಗೈಯಲ್ಲಿ ಆಷಾಢ ಶುದ್ಧ ಏಕಾದಶಿಯಂದು ಯೋಗ ನಿದ್ರೆಯನ್ನು ಪ್ರಾರಂಭಿಸ್ತಾನೆ ಮತ್ತು ಕಾರ್ತಿಕ ಶುದ್ಧ ಏಕಾದಶಿಯಂದು ಮತ್ತೆ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಅದಕ್ಕಾಗಿಯೇ ಕಾರ್ತಿಕ ಶುದ್ಧ ಏಕಾದಶಿಯನ್ನ ಉತ್ಥಾನ ಏಕಾದಶಿ ಅಂತ ಕರೆಯೋದು. ಇದು ಬಹಳ ಶುಭಕರವಾದ ದಿನ. ಈ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ, ಮಹಾವಿಷ್ಣುವಿಗೆ ಇಷ್ಟವಾಗುವ ಗೋವಿಂದ ನಾಮ ಸಂಕೀರ್ತನೆಗಳನ್ನು ಪಠಿಸಿದ್ರೆ ಉತ್ತಮ ಫಲಗಳನ್ನು ಪಡೆಯಬಹುದು. ಇನ್ನು ಈ ಮಾಸದ ಶುದ್ಧ ದ್ವಾದಶಿಯಂದು ತುಳಸಿ ಧಾತ್ರಿವನದಲ್ಲಿ ಶ್ರೀ ಮಹಾವಿಷ್ಣುವು ಮಹಾಲಕ್ಷ್ಮಿ ಸಮೇತ ಸನ್ನಿಧಿಯಾಗ್ತಾನೆ ಎಂದು ಪುರಾಣದಲ್ಲೇ ಹೇಳಲಾಗಿದೆ. ಈ ದ್ವಾದಶಿಯನ್ನ ಕ್ಷೀರಾಬ್ಧಿ ದ್ವಾದಶಿ ಅಂತ ಕರೆಯಲಾಗುತ್ತೆ. ಹಿಂದಿನ ಕೃತಯುಗದಲ್ಲಿ ದೇವತೆಗಳು ಹಾಲಿನ ಸಮುದ್ರವನ್ನ ಮಂಥನ ಮಾಡಿದ ದಿನ, ಹಾಗಾಗಿ ಇದಕ್ಕೆ ಕ್ಷೀರಾಬ್ಧಿ ದ್ವಾದಶಿ ಅಂತ ಕರೆಯಲಾಗುತ್ತೆ. ಕ್ಷೀರಸಾಗರವು ಹಾಲಿನಿಂದ ಮಾಡಲ್ಪಟ್ಟಿರೋದ್ರಿಂದ ಇದನ್ನು ಚಿಲ್ಕು ದ್ವಾದಶಿ ಅಂತಾನೂ ಕರೀತಾರೆ. ಭಗವಾನ್ ವಿಷ್ಣುವನ್ನ ದಾಮೋದರ ಅಂತ ಕರೆಯಲಾಗುತ್ತೆ. ಕ್ಷೀರಸಾಗರದಲ್ಲಿ ಮಲಗಿರುವ ಮಹಾವಿಷ್ಣು ಈ ದಿನ ದೇವತೆಗಳ ಸಮೇತ ವೃಂದಾವನಕ್ಕೆ ಬರ್ತಾನೆ. ಈ ದಿನ ವಿಷ್ಣುವನ್ನ ಪೂಜಿಸುವವರ ಎಲ್ಲ ಪಾಪಗಳು ನಾಶವಾಗುತ್ತೆ. ಈ ಮಾಸದಲ್ಲಿ ಬರುವ ಹುಣ್ಣಿಮೆ ಅತ್ಯಂತ ಮಂಗಳಕರ. ಕಾರ್ತೀಕ ಪೂರ್ಣಿಮೆಯು ಶಂಕರನು ತ್ರಿಪುರಾಸುರನನ್ನ ಕೊಂದ ದಿನ ಅಂತ ಹೇಳಲಾಗುತ್ತೆ.
ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಮಾಡುವ ಎಲ್ಲ ಪೂಜೆಗಳಿಗಿಂತ ಕಾರ್ತಿಕ ಹುಣ್ಣಿಮೆಯಂದು ಮಾಡುವ ಪೂಜೆ ಹೆಚ್ಚು ಫಲ ನೀಡುತ್ತೆ. ಕಾರ್ತಿಕ ಪೌರ್ಣಮಿಯನ್ನು ಅಪರೂಪದ ದಿನ ಅಂತಾನೆ ಕರೀತಾರೆ. ಇಂದು ಶಿವನಿಗೆ ಮಹಾನ್ಯಾಸ ರುದ್ರಾಭಿಷೇಕ, ಏಕದಶ ರುದ್ರಾಭಿಷೇಕಗಳನ್ನು ನವರಸ ಮತ್ತು ಪಂಚಾಮೃತಗಳೊಂದಿಗೆ ಮಾಡಲಾಗುತ್ತೆ. ನಂತರ ಲಕ್ಷಪಾತ್ರಿ ಪೂಜೆ ಮತ್ತು ಲಕ್ಷ ಕುಂಕುಮಾರ್ಚನೆ ನಡೆಯುತ್ತೆ. ಧಾತ್ರಿ ಪೂಜೆ ಕೂಡ ನಡೆಯುತ್ತೆ. ತುಳಸಿ ಗಿಡ ಮತ್ತು ನೆಲ್ಲಿಕಾಯಿ ಮರಕ್ಕೆ ಮದುವೆ ಮಾಡಿದ್ರೆ ಲಕ್ಷ್ಮೀನಾರಾಯಣನ ಆಶೀರ್ವಾದ ಸಿಗುತ್ತೆ. ಕಾರ್ತೀಕ ಶುದ್ಧ ಪೌರ್ಣಿಮೆಯ ಸಂಜೆ ಶಿವಾಲಯದಲ್ಲಿ ಜ್ವಾಲಾ ತೋರಣ ನಡೆಯುತ್ತೆ. ಹುಲ್ಲಿನಿಂದ ಹಗ್ಗವನ್ನು ಮಾಡಿ ದೇವಸ್ಥಾನದ ಮುಂಭಾಗದಲ್ಲಿ ಕಮಾನು ಹಾಕಲಾಗುತ್ತೆ. ಪಾರ್ವತಿ ಪರಮೇಶ್ವರನನ್ನ ಪಲ್ಲಕ್ಕಿಯಿಂದ ಮೆರವಣಿಗೆಯಲ್ಲಿ 3 ಬಾರಿ ಈ ಕಮಾನಿನಿಂದ ಹೊರತರಲಾಗುತ್ತೆ. ಆ ಪಲ್ಲಕ್ಕಿಯನ್ನ ಹಿಂಬಾಲಿಸಿ ಭಕ್ತರೆಲ್ಲರೂ ಕೈ ಮುಗಿದು ಶಿವನ ನಾಮಸ್ಮರಣೆಯನ್ನ ಮಾಡಿ ಪ್ರದಕ್ಷಿಣೆ ಹಾಕ್ತಾರೆ. ಇದರಿಂದ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳೆಲ್ಲ ಸುಟ್ಟು ಸುಖ ಪ್ರಾಪ್ತಿಯಾಗುತ್ತೆ ಅಂತ ನಂಬಿಕೆ. ಈ ಹುಣ್ಣಿಮೆಯಂದು ಅರುಣಾಚಲ ಕ್ಷೇತ್ರದಲ್ಲಿ ಅಖಂಡ ಜ್ಯೋತಿ ಬೆಳಗಲಾಗುತ್ತೆ. ಈ ಜ್ಯೋತಿಯ ದರ್ಶನಕ್ಕೆ ಹಲವಾರು ಭಕ್ತರು ದೇಶದ ವಿವಿಧ ಕಡೆಯಿಂದ ಬರ್ತಾರೆ. ಇನ್ನು ಸ್ನೇಹಿತರೆ, ಕಾರ್ತಿಕ ಸೋಮವಾರಕ್ಕೆ ವಿಶೇಷವಾದ ಮಹತ್ವವನ್ನು ಕೊಡಲಾಗಿದೆ. ಈ ಮಾಸದ ವಾರಗಳಲ್ಲಿ ಸೋಮವಾರ ಬಹಳ ವಿಶೇಷ. ಸೋಮವಾರದ ಅಧಿಪತಿ ಚಂದ್ರ. ಈ ಸೋಮವಾರ ಶಿವನಿಗೆ ಅತ್ಯಂತ ಪ್ರಿಯ. ಶೈವರು ಈ ಮಾಸದಲ್ಲಿ ವಿಶೇಷವಾಗಿ ಸೋಮವಾರದಂದು ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾರೆ. ಈ ಸೋಮವಾರದ ವ್ರತವನ್ನು 6 ವಿಧಗಳಲ್ಲಿ ಮಾಡ್ತಾರೆ. ಅವೇ ಉಪವಾಸ, ಏಕಭುಕ್ತ, ನಕ್ತ, ಆಯಾಚಿತ, ಸ್ನಾನ, ತಿಲದಾನ. ಈ ಮಾಸದಲ್ಲಿ ಶಿವಾರ್ಚನೆ, ಲಿಂಗಾರ್ಚನೆ, ಬಿಲ್ವಾರ್ಚನೆಯಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಈ ತಿಂಗಳು ವಿಶೇಷ ಫಲವನ್ನು ಪಡೆಯಬಹುದು. ಏಕಭುಕ್ತ ಅಥವಾ ಕೆಲವು ವಿಶೇಷ ದಿನಗಳಲ್ಲಿ ಉಪವಾಸ ಮಾಡೋದು, ತುಳಸಿಯ ಬಳಿ ನಿತ್ಯವೂ ದೀಪ ಹಚ್ಚೋದು, ಯಥಾಶಕ್ತಿ ಧರ್ಮ ಆರಾಧನೆ ಮಾಡೋದು, ಧರ್ಮ ಪಾಲನೆ ಮಾಡೋದು, ದೀಪಾರಾಧನೆ ಮಾಡೋದು, ದೀಪದಾನ ಮಾಡೋದು ಇವೆಲ್ಲ ತುಂಬಾ ಶ್ರೇಯಸ್ಕರ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿ ಕಾರ್ತಿಕ ಪುರಾಣ ಓದುವುದು ಕೂಡ ಅತ್ಯಂತ ಶುಭ. ಪ್ರತಿದಿನ ಒಂದೊಂದು ಅಧ್ಯಯನವನ್ನು ಓದಿ ಅದರ ಸಾರಾಂಶವನ್ನು ಅರಿತು ಅಭ್ಯಾಸ ಮಾಡಿದರೆ ಜನ್ಮ ಧನ್ಯ. ದೀಪದಾನದ ಮಹತ್ವ, ದೀಪಾಲಂಕಾರದ ಆಚರಣೆ, ಅನ್ನ ಸಂತರ್ಪಣೆ, ಪೂಜಾ ವಿಧಿವಿಧಾನಗಳು, ಭಕ್ತರ ಜೀವನ ಚರಿತ್ರೆ ಇನ್ನಿತರ ವಿಚಾರಗಳು ಈ ಪುರಾಣದ ಮೂಲಕ ತಿಳಿದುಕೊಳ್ಬಹುದು. ಇನ್ನು ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಪವಿತ್ರ ಸ್ನಾನಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಗಂಗಾ ನದಿಯಲ್ಲಿ 1000 ಬಾರಿ, ಮಾಘ ನದಿಯಲ್ಲಿ 100 ಬಾರಿ, ನರ್ಮದಾ ನದಿಯಲ್ಲಿ ಕೋಟಿ ಬಾರಿ ಸ್ನಾನ ಮಾಡಿದರೆ ಸಿಗುವಂತಹ ಪವಿತ್ರವಾದ ಸ್ನಾನ ಈ ಒಂದು ಕಾರ್ತಿಕ ಮಾಸದಲ್ಲಿ ಸಿಗುತ್ತೆ. ಈ ಕುಂಭಮೇಳದ ಪ್ರಯಾಗದಲ್ಲಿ ಸ್ನಾನ ಮಾಡೋದ್ರಿಂದ ಸಿಗುವಂಥ ಫಲ ಕಾರ್ತಿಕ ಮಾಸದ ಒಂದು ಪವಿತ್ರ ನದಿಯಲ್ಲಿ ಮಾಡುವಂತಹ ಸ್ನಾನದಿಂದ ದೊರೆಯುತ್ತೆ. ಈ ಅವಧಿಯಲ್ಲಿ ಗಾಯತ್ರಿ ಮಂತ್ರವನ್ನು ಹೇಳೋದು ತುಂಬಾ ಒಳ್ಳೆಯದು. ಕಾರ್ತಿಕ ಮಾಸವು ಧಾರ್ಮಿಕ ಕಾರ್ಯಗಳನ್ನು ನಿರ್ವಹಿಸಲು ಶುಭ. ಅಶ್ವಿನಿ ಶುಕ್ಲ ಪಕ್ಷದಿಂದ ಕಾರ್ತಿಕ ಶುಕ್ಲ ಪಕ್ಷದವರೆಗೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದು ಶುಭ ಅಂತ ಹೇಳಲಾಗುತ್ತೆ.
ಇನ್ನು ಕಾರ್ತಿಕ ಮಾಸದಂದು ಗಂಗಾ ಸ್ನಾನ ಮಾಡೋದು ತುಂಬಾ ವಿಶೇಷ. ಈ ದಿನ ಗಂಗಾ ಸ್ನಾನ ಮಾಡೋದ್ರಿಂದ ಮೋಕ್ಷ ಕೂಡ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಗಂಗಾ ಸ್ನಾನ ಮಾಡೋಕೆ ಸಾಧ್ಯವಾಗದೆ ಹೋದರೂ ಹತ್ತಿರದ ಯಾವುದೇ ಜಲಾಶಯಕ್ಕೆ ಹೋಗ್ಬೋದು. ಅದು ಕೂಡ ಆಗದೆ ಹೋದರೂ ಸ್ನಾನ ಮಾಡುವ ನೀರಿನಲ್ಲಿ ಗಂಗಾ ನೀರನ್ನು ಬೆರೆಸಿ ಸ್ನಾನ ಮಾಡಬಹುದು. ಕೆಲವು ಭಕ್ತರು ಈ ದಿನ ವಿಷ್ಣುವನ್ನ ಆರಾಧಿಸಲು ಉಪವಾಸವನ್ನು ಮಾಡ್ತಾರೆ. ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಬ್ರಾಹ್ಮಣನಿಗೆ ಊಟವನ್ನು ಹಾಕಿದ್ರೆ ಆ ಉಪವಾಸದ ಸಂಪೂರ್ಣ ಫಲವನ್ನು ಪಡೆಯಬಹುದು. ಕಾರ್ತಿಕ ಸ್ನಾನವನ್ನು ಭಕ್ತರು ಪರಮರಕ್ಷಕ ಸತ್ಯನಾರಾಯಣನನ್ನು ಉಳಿಸಿಕೊಳ್ಳಲು ಮಾಡ್ತಾರೆ. ಆದರೆ ಕೆಲವರು ಪವಿತ್ರ ನದಿಗಳ ದೇವತೆ ಗಂಗಾ ಮಾತೆಯನ್ನು ಸಹ ಪೂಜಿಸಲು ಕೂಡ ಈ ಸ್ನಾನವನ್ನು ಮಾಡ್ತಾರೆ. ಕಾರ್ತಿಕ ಮಾಸದಲ್ಲಿ ವೇದಗಳನ್ನು ಪುನಃ ಸ್ಥಾಪಿಸಲು ವಿಷ್ಣುವು ಮತ್ಸ್ಯಾವತಾರನಾಗಿ ಅವತರಿಸ್ತಾನೆ. ಕಾರ್ತಿಕ ಸ್ನಾನದ ನಿಜವಾದ ಸಮಾರಂಭವು ಕಾರ್ತಿಕ ಮಾಸದ ಮೊದಲ ದಿನದಿಂದ ಪ್ರಾರಂಭವಾಗಿ ಕಾರ್ತಿಕ ಮಾಸದಾದ್ಯಂತ ಮುಂದುವರಿಯುತ್ತೆ. ಹರಿದ್ವಾರ, ಬ್ರಜ್ಘಾಟ್, ವಾರಣಾಸಿ, ಪ್ರಯಾಗ್ರಾಜ್, ಕುರುಕ್ಷೇತ್ರ ಮತ್ತು ಪುಷ್ಕರ್ ಪ್ರಮುಖ ಹಿಂದೂ ಯಾತ್ರಾ ಸ್ಥಳಗಳು. ಇಲ್ಲಿ ಲಕ್ಷಾಂತರ ಜನ ಕಾರ್ತಿಕ ಸ್ನಾನಕ್ಕಾಗಿ ಭೇಟಿ ನೀಡ್ತಾರೆ. ಕಾರ್ತಿಕ ಸ್ನಾನದ ಸಮಯದಲ್ಲಿ ಆಚರಣೆಗಳು ಕಾರ್ತಿಕ ಸ್ನಾನದ ಸಮಯದಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಈ ದಿನ ಭಕ್ತರು ಸೂರ್ಯೋದಯದ ಸಮಯದಲ್ಲಿ ಧಾರ್ಮಿಕ ಸ್ನಾನವನ್ನು ಮಾಡಬೇಕು. ಪುರುಷರು, ಮಹಿಳೆಯರು ಇಬ್ಬರು ಪವಿತ್ರ ಸ್ನಾನವನ್ನು ಮಾಡಬಹುದು. ಕಾರ್ತಿಕ ಮಾಸದಲ್ಲಿ ಗಂಗಾ ಸ್ನಾನ ಮಾಡೋದು ಬಹಳ ವಿಶೇಷ. ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಮೋಕ್ಷ ದೊರೆಯುತ್ತೆ. ಮುಂದಿನ ಜನ್ಮದಲ್ಲಿ ಶುಭವಾಗುವಂತಹ ನಾವು ಸನ್ನಿಧಾನದಲ್ಲಿ ಜನನವಾಗುತ್ತೆ. ಗಂಗೆಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದೇ ಹೋದರೂ ಮೊದಲೇ ಹೇಳಿದಂತೆ ಯಾವುದೇ ಜಲಾಶಯದಲ್ಲಿ ಅಥವಾ ಗಂಗಾ ಸ್ನಾನದ ನೀರಿನಲ್ಲಿ ಗಂಗಾ ನೀರನ್ನು ಹಾಕಿಕೊಂಡು ಸ್ನಾನವನ್ನು ಮಾಡಬಹುದು. ಸ್ಕಂದ ಪುರಾಣ, ವಿಷ್ಣು ಧರ್ಮಶಾಸ್ತ್ರಗಳು ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡೋದ್ರಿಂದ ಜನ್ಮ ಜನ್ಮಾಂತರದ ಪಾಪ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಜೀವನದಲ್ಲಿ ಯಶಸ್ಸು, ಶಿವನ ಆಶೀರ್ವಾದ ಕೂಡ ಕಾರ್ತಿಕ ಸ್ನಾನದಿಂದ ಪಡೆಯಬಹುದು. ಶಿವನಿಗೆ ಗಂಗಾಜಲ, ಹಾಲನ್ನು ಅರ್ಪಿಸುವುದು ಕೂಡ ಈ ಮಾಸದಲ್ಲಿ ಮಾಡುವಂತಹ ಪವಿತ್ರ ಕೆಲಸಗಳು. ಸ್ನಾನದ ನಂತರ ಶಿವನಿಗೆ ಬಿಲ್ವಪತ್ರ ದಳಗಳು, ಹೂವು ಮತ್ತು ದೀಪವನ್ನು ಹಚ್ಚಿದ್ರೆ ವಿಶೇಷ ಫಲವನ್ನು ಪಡೆಯಬಹುದು. ಪುರಾಣಗಳ ಪ್ರಕಾರ ಕಾರ್ತಿಕ ಮಾಸದ ಸ್ನಾನ ಜನ್ಮ ಜನ್ಮದ ಪಾಪವನ್ನು ದೂರ ಮಾಡುತ್ತೆ. ಕಾರ್ತಿಕ ಸ್ನಾನ ಪಾಪಗಳನ್ನು ತೊಡೆದು ಹಾಕುವುದು ಅಷ್ಟೇ ಅಲ್ಲದೆ ಉತ್ತಮವಾದ ಜೀವನವನ್ನು ನಡೆಸಲು ಕೂಡ ನಮಗೆ ಸಹಕಾರ ಮಾಡುತ್ತೆ. ಸ್ನಾನದಿಂದ ದೇಹದ ಕೆಟ್ಟ ಅನಿಲಗಳು ಹೊರಹೋಗುತ್ತೆ. ಪ್ರತಿದಿನ ಸ್ನಾನ ಮಾಡೋದು ಉತ್ತಮ. ಹಾಗೆ ಕಾರ್ತಿಕ ಮಾಸದಲ್ಲಿ ಇದು ಅತ್ಯಂತ ಶ್ರೇಷ್ಠ. ಕಾರ್ತಿಕ ಸ್ನಾನ ಧಾರ್ಮಿಕ ಆಚರಣೆಯಾಗಿರೋದ್ರಿಂದ ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೂ ಕೂಡ ಮುಖ್ಯ. ಕಾರ್ತಿಕ ಮಾಸದಲ್ಲಿ ಸ್ನಾನದ ನಂತರ ದೀಪಾರಾಧನೆ ಕೂಡ ಅಷ್ಟೇ ವಿಶಿಷ್ಟವಾದ ಮಹತ್ವವಾದ ಪಾತ್ರವನ್ನು ವಹಿಸುತ್ತೆ. ಸಾಧನಾ ಪದ ಅಂದರೆ ದಕ್ಷಿಣಾಯನ ಉಳುಮೆ, ಬೀಜಗಳನ್ನು ಬಿತ್ತುವ, ಕೃಷಿ ಮಾಡುವ ಸಮಯವಾಗಿರುತ್ತೆ. ಇಲ್ಲಿ ನೀವು ಎಲ್ಲ ಕೃಷಿಯ ಆಂತರಿಕ ಸುಗ್ಗಿಯ ಸಮಯವಾಗಿರೋದ್ರಿಂದ ಸಾಧನೆಯ ಫಲವನ್ನು ತೆಗೆದುಕೊಳ್ಬಹುದು.
ನಮ್ಮ ಪೂರ್ವಜ ಭೀಷ್ಮನು ಸಾಧನಾ ಪಾದದಲ್ಲಿ ಸಾಯಲು ಬಯಸದ ಕಾರಣ ಬಾಣಗಳ ಹಾಸಿಗೆ ಮೇಲೆ ಹೀಗೆ ಕಾಯ್ತಾ ಇರ್ತಾನೆ. ಎಲ್ಲರಿಗೂ ಈ ವಿಷಯ ತಿಳಿದೇ ಇದೆ. ಅವನು ಕೈವಲ್ಯ ಪದದಲ್ಲಿ ಸಾಯಲು ತನ್ನ ದೇಹವನ್ನು ಬಿಡಲು ಬಯಸ್ತಾನೆ. ಏಕೆಂದರೆ ಇದು ಜೀವನದ ಫಲಗಳನ್ನು ಆನಂದಿಸುವ ಸಮಯ. ಕೈವಲ್ಯ ಪದದಲ್ಲಿ ಆಂತರಿಕ ಸ್ವಭಾವವನ್ನು ಬಹಳ ಸುಲಭವಾಗಿ ಸಾಧಿಸಬಹುದು. ಈಗ ಸಾಧನೆಯಿಂದ ಕೈವಲ್ಯಕ್ಕೆ ಪರಿವರ್ತನೆಯ ಸಮಯ. ದೀಪವು ಜ್ಞಾನ, ಅರಿವು ಜ್ಞಾನ, ಅಂತಿಮ ಮುಕ್ತಿಯ ಸೂಚಕ. ಇವೆಲ್ಲವನ್ನು ನಾವು ಸುಡುವ ದೀಪಗಳ ಮೂಲಕ ಪ್ರತಿನಿಧಿಸ್ತೀವಿ. ಇದು ಕೇವಲ ದೀಪವನ್ನು ಬೆಳಗಿಸುವ ಬಗ್ಗೆ ಅಲ್ಲ. ಕಾರ್ತಿಕ ಮಾಸ ಆರಂಭವಾಗ್ತಾ ಇದ್ದಂತೆ ಬೆಳಗಿಸುವ ದೀಪಗಳ ಸಂಖ್ಯೆಯನ್ನು ಕೂಡ ದ್ವಿಗುಣಗೊಳಿಸಲಾಗುತ್ತೆ. ಏಕೆಂದರೆ ಒಂದು ವಿಷಯವೆಂದರೆ ದಿನವೂ ಕಡಿಮೆಯಾಗಿದೆ. ಆದ್ದರಿಂದ ನಿಮ್ಮ ದೈನಂದಿನ ಕಾರ್ಯಗಳನ್ನು ಮಾಡಲು ಹೆಚ್ಚು ಬೆಳಕು ಬೇಕು. ಎರಡನೆಯ ವಿಷಯ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಬೆಳಕುಗಳನ್ನು ಗುಣಿಸ್ತಾ ಇದ್ದೀರಾ ಅಂತ ಅರ್ಥ. ಈ ಭೂಮಿಯ ಮೇಲಿನ ಪ್ರತಿಯೊಬ್ಬ ಮನುಷ್ಯನಿಗೂ ಕೋಟಿಗಟ್ಟಲೆ ದೀಪ ಬೇಕಾಗುತ್ತೆ. ಇದನ್ನು ಏಕಾಂಗಿಯಾಗಿ ಮಾಡಲು ಸಾಧ್ಯವಿಲ್ಲ ಅಲ್ವೇ? ಆದರೆ ಕಾರ್ತಿಕ ಮಾಸದಲ್ಲಿ ನೀವು ಪ್ರತಿದಿನ ಮಾಡಬೇಕಾದ ಕನಿಷ್ಠ ಕೆಲಸ ನಿಮಗಾಗಿ ಒಂದು ದೀಪವನ್ನು ಬೆಳಗಿಸಿ. ನೀವು ಪ್ರೀತಿ ಪಾತ್ರರೆಂದು ಭಾವಿಸುವವರಿಗೆ ಮತ್ತು ಇನ್ನೊಂದು ನಿಮಗೆ ಇಷ್ಟವಿಲ್ಲದವರಿಗೆ. ದೀಪ ಸಾಮಾನ್ಯವಾಗಿ ಕತ್ತಲೆಯಿಂದ ಬೆಳಕನ್ನು ತಂದುಕೊಡುತ್ತೆ. ಮನುಷ್ಯನ ಜೀವನದಲ್ಲಿ ಜ್ಞಾನವೆಂಬ ಬೆಳಕನ್ನು ತುಂಬಿಸುತ್ತೆ, ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸುತ್ತೆ. ಯಾರೆಲ್ಲ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ, ಕಾರ್ತಿಕ ಸ್ನಾನವನ್ನು ಮಾಡ್ತಿದ್ದೀರಾ ಅವರೆಲ್ಲರೂ ಕೂಡ ಮಹಾವಿಷ್ಣು ಹಾಗೂ ಮಹಾದೇವನ ಅನುಗ್ರಹಕ್ಕೆ ಪಾತ್ರರಾಗ್ತೀರಾ. ಧನ್ಯವಾದಗಳು.